ಇನ್ನು ಬೆಂಗಳೂರಿನ ಗಾಂಧಿನಗರದಲ್ಲಿ ಕರ್ನಾಟಕ ಮಾನವ ಸಂಪನ್ಮೂಲಗಳ ಸೇವೆ ಗುತ್ತಿಗೆದಾರರ ಸಂಘ ಕ- ರಾಜ್ಯ ಮಟ್ಟದ ನೂತನ ಕಚೇರಿ ಉದ್ಘಾಟನಾ ಕಾರ್ಯಕ್ರಮವನ್ನು ನಡೆಸಲಾಯಿತು. ಆ ನಿಟ್ಟಿನಲ್ಲಿ ಆ, ರಾಜ್ಯ ಆ, ನೂತನ ಕಟ್ಟಡ ಈ ಒಂದು ಉದ್ಘಾಟನೆಯನ್ನು ಮಾ ಮುದ್ದನಘಟ್ಟ ಮಹಾಲಿಂಗೇಗೌಡರ ನೇತೃತ್ವದಲ್ಲಿ ನಡೀತು. ತುಮಕೂರು ಸಿದ್ಧಗಂಗಾ ಮಠದ ಪೀಠಾಧ್ಯಕ್ಷರಾದಂತಹ ಸಿದ್ಧಗಂಗಾ ಸ್ವಾಮಿಗಳು, ಶ್ರೀ ಸಿದ್ಧಗಂಗಾ ಸ್ವಾಮಿಗಳು ಇದನ್ನ ಉದ್ಘಾಟನೆಯನ್ನ ಮಾಡಿದ್ರು. ಆ ನಿಟ್ಟಿನಲ್ಲಿ ಅಧ್ಯಕ್ಷರು ಮಾಲಿಂಗೇಗೌಡರು ಕೂಡ ಈ ಒಂದು ಕಾರ್ಯಕ್ರಮವನ್ನ ನೆರವೇರಿಸಿದ್ರು. ಇದರ ಸಂಪೂರ್ಣ ಮಾಹಿತಿ ಇಲ್ಲಿದೆ, ನೋಡ್ಕೊಂಬರೋಣ ಬನ್ನಿ.
ಏನು ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ವಿಧದ ಮಾನವ ಸಂಪನ್ಮೂಲ ಸೇವೆಗಳನ್ನು ಒದಗಿಸ್ತಕ್ಕಂಥ ಗುತ್ತಿಗೆದಾರ ಏಜೆನ್ಸಿ ಮಾಲೀಕರುಗಳ ಏನು ಈ ರಾಜ್ಯ ಮಟ್ಟದ ಸಂಘ, ಇದು ನಮ್ಮದೇ ಆದ ಧ್ಯೇಯೋದ್ದೇಶಗಳು ಮತ್ತು ಹೊರಗುತ್ತಿಗೆ ಏನು ನಾವು ಸೇವೆಯನ್ನು ನೀಡ್ತಾ ಇದ್ದೀವಿ ನಮ್ಮ ಏಜೆನ್ಸಿಗಳ ಮುಖಾಂತರ, ಹೊರಗುತ್ತಿಗೆ ನೌಕರರ ವೆಲ್ಫೇರ್ ಸೇರಿದಂತೆ ನಮ್ಮ ಗುತ್ತಿಗೆದಾರ ಏಜೆನ್ಸಿ ಮಾಲೀಕರುಗಳ ಶ್ರೇಯೋಭಿವೃದ್ಧಿ ಮತ್ತು ಅಭಿವೃದ್ಧಿ ಅಭಿವೃದ್ಧಿ ಉದ್ಯಮ ಬೆಳವಣಿಗೆ ಎಲ್ಲವನ್ನು ಕೂಡ ನಮ್ಮ ಸಂಘ ಒಳಗೊಂಡಿದೆ. ಆ ಕಾರಣದಿಂದ ನೂತನ ಕಚೇರಿಯನ್ನು ನಾವು ಇವತ್ತು ರಾಜ್ಯ ಮಟ್ಟದ ಸಂಘದ ನೂತನ ಕಚೇರಿಯನ್ನು ನಾವು ಪ್ರಾರಂಭವನ್ನು ಮಾಡಿದ್ದೇವೆ. ಜೊತೆಗೆ ಏನು ನಮ್ಮ ಪರವಾಗಿ ಸರ್ಕಾರದಲ್ಲಿ ಕೆಲವು ಬೇಡಿಕೆಗಳು ಆ, ಆಗಬೇಕಾದಂತಹ ಇವತ್ತು ಸಂದರ್ಭ ಇದೆ. ಅವೆಲ್ಲ ಮುಂದಿನ ದಿನಗಳಲ್ಲಿ ನಾವು ಅದನ್ನು ಚರ್ಚೆ ಮಾಡಿ ಸರ್ಕಾರದಲ್ಲಿ ನಾವು ಬೇಡಿಕೆ ಸಲ್ಲಿಸ್ತೀವಿ. ಜೊತೆಗೆ ವಿಶೇಷವಾಗಿ ಸರ್ಕಾರಗಳಿಗೆ, ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರಗಳಿಗೆ ಪೂರಕವಾಗಿ ನಿರುದ್ಯೋಗ ಸಮಸ್ಯೆಯನ್ನು ಹೋಗಲಾಡಿಸಕ್ಕೆ ನಮ್ಮ ಏಜೆನ್ಸಿ ಮಾಲೀಕರುಗಳು ನಾವು ಸತತ ಪರಿಶ್ರಮ ಪಡ್ತಾ ಇದ್ದೀವಿ. ನಮ್ಮ ಪ್ರಮುಖ ಉದ್ದೇಶ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡೋದು.
ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಅದನ್ನೆಲ್ಲ
ಈಗ ನಮ್ಮ ಗುತ್ತಿಗೆದಾರರಲ್ಲಿ ಸರ್ಕಾರದಿಂದ ಕೆಲವು ಆ, ಬೇಡಿಕೆಗಳು ಈಡೇರಬೇಕು. ಅದ್ರ ಬಗ್ಗೆ ನಾವು ಮುಂದೆ ನಾವು ಕಮಿಟಿ ಸಂಘ ತೀರ್ಮಾನ ಮಾಡಿ ಯಾವ ರೀತಿ ರಚನಾತ್ಮಕವಾಗಿ ನಾವು ಕೆಲಸ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡ್ತೀವಿ.
ಜನಕ್ಕೆ ಏನ್ ಹೇಳಕ್ ಬಯಸ್ತೀರಾ? ಸಾಮಾನ್ಯ ಜನರು ಎಷ್ಟೋ ಕಡೆ ಟೆಂಡರ್ ಕರೆದಿರ್ತಾರೆ, ತುಂಬಾ ಆಮೆಗತಿಯಲ್ಲಿ ನಡೀತಾ ಇರುತ್ತೆ. ಜನ ಕೂಡ ಬೈಕೊಳ್ತಾರೆ.
ಸಾಮಾನ್ಯ ಜನ
ಅದ್ರ ಬಗ್ಗೆ ಎಲ್ಲ ಏನ್ ಹೇಳ್ತೀರಾ?
ಸಾಮಾನ್ಯ ಜನಕ್ಕೆ ನಾವು ಹೇಳೋದೇನಿಲ್ಲ, ಬಟ್ ರಾಜ್ಯದ ವಿದ್ಯಾವಂತ ನಿರುದ್ಯೋಗಿಗಳು, ಅದು ಎಜುಕೇಟೆಡ್ ಆಗ್ಬೋದು ಅಥವಾ ಅನ್ಎಜುಕೇಟೆಡ್, ಓದಿರೋರು ಕೂಡ ಉದ್ಯೋಗವನ್ನು ಸೃಷ್ಟಿ ಮಾಡುವ ಉದ್ದೇಶ ನಮ್ಮ ಗುತ್ತಿಗೆದಾರರ ಪ್ರಮುಖ ಉದ್ದೇಶ.
ನಮ್ಮ ಹೆಸರು?
ನಮ್ಮ ಮಹಾಲಿಂಗೇಗೌಡ ಅಧ್ಯಕ್ಷರು.
ಫೋಟೋ ತಗೊಳ್ತೀರಾ? ಸ್ವಲ್ಪ ಇರಿ.
ಅಖಂಡಮಂಡಲಾಕಾರಂ ವ್ಯಾಪ್ತಮೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಥಮತಃ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿಯವರನ್ನ ಭಕ್ತಿಪೂರ್ವಕವಾಗಿ.
ಸ್ಮರಿಸಿ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ, ಈ ದಿನ ಕರ್ನಾಟಕ ರಾಜ್ಯ ಮಾನವ ಸಂಪನ್ಮೂಲ ಸೇವೆಗಳನ್ನು ಪೂರೈಕೆ ಮಾಡುವ ಗುತ್ತಿಗೆದಾರರ ಸಂಘದ ಕಚೇರಿಯ ಉದ್ಘಾಟನೆ ಮಾಡುವಂತಹ ಒಂದು ಪುಣ್ಯ ಕಾರ್ಯದಲ್ಲಿ ನನ್ನಂತಹ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಅನ್ನ, ಅಕ್ಷರ, ಜ್ಞಾನ, ನೈತಿಕ ಮೌಲ್ಯಗಳನ್ನು ಕಲಿಸಿದಂತಹ ಇಡೀ ಜಗತ್ತಿನಲ್ಲೇ ಪ್ರಸಿದ್ಧವಾದಂತಹ ಶ್ರೀ ಸಿದ್ಧಗಂಗಾ ಮಹಾಸಂಸ್ಥಾನ ಮಠದ ಪರಮಪೂಜ್ಯ ಜಗದ್ಗುರುವಾದ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನಮಗೆಲ್ಲರೂ ಕೂಡ ಹರಸಿದ್ದಾರೆ. ಹಾಗೆ ಭಕ್ತಿಪೂರ್ವಕವಾಗಿ ನಮಸ್ಕಾರ ಸಲ್ಲಿಸ್ತೇನೆ. ಇವತ್ತು ಈ ಒಂದು ಸಂಘದ ಉದ್ಘಾಟನೆ ಸಮಯದಲ್ಲಿ ಅತ್ಯಂತ ಕ್ರಿಯಾಶೀಲರು ಮತ್ತು ಒಂದು ಹೊಸ ಆಲೋಚನೆ ಇಟ್ಟುಕೊಂಡು ಉದ್ಯಮ ಕ್ಷೇತ್ರವನ್ನ ಕರ್ನಾಟಕದಲ್ಲಿ ಬೆಳೆಸಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇರುವಂತ ನಮ್ಮ ಎಫ್ ಕೆ ಸಿ ಸಿನ ಅಧ್ಯಕ್ಷರಾದಂತಹ ಬಾಲಕೃಷ್ಣ ಅವರು ಕೂಡ ಇದ್ದಾರೆ. ಅವರು ಕೂಡ ಶುಭವನ್ನು ಕೋರುತ್ತೇನೆ. ಹಾಗೆ ನಾವು ಕಂಡ ಹಾಗೆ ಪೂರ್ವಾಶ್ರಮದಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಒಬ್ಬ ಕ್ರಿಯಾಶೀಲ ಯುವ ಮುಖಂಡನಾಗಿ ತಾವು ಕೈ ಹಾಕಿದ ಕೆಲಸಗಳೆಲ್ಲವೂ ಕೂಡ ಎಲ್ಲರೂ ಒಗ್ಗೂಡಿಸಿಕೊಂಡು ಬಹಳ ಪ್ರೀತಿಯಿಂದ ಒಂದು ಕ್ರಿಯಾಶೀಲತೆಯಲ್ಲಿ ಕೆಲಸ ಮಾಡುವಂತ ನಮ್ಮ ಮಹಲಿಂಗೇಗೌಡರಿದ್ದಾರೆ. ಮತ್ತೆ ಈ ಒಂದು ಸಂಘದ ಎಲ್ಲ ಪದಾಧಿಕಾರಿಗಳು, ಪ್ರಧಾನ ಕಾರ್ಯದರ್ಶಿಗಳು, ಕಾರ್ಯದರ್ಶಿಗಳು ಮತ್ತೆ ಏನೆಲ್ಲ ಇದೆ ಎಲ್ಲರೂ ಕೂಡ ಇವತ್ತು ಗುರುಗಳ ಮೇಲೆ ಬಹಳ ಪ್ರೀತಿ ಇಟ್ಟು ಈ ಒಂದು ಕಚೇರಿಯನ್ನ ಉದ್ಘಾಟನೆ ಮಾಡಲಿಕ್ಕೆ ನಮ್ಮೆಲ್ಲರೂ ಕೂಡ ಕರೆದಿದ್ದೀರಿ, ಪ್ರೀತಿಯ ಆತಿಥ್ಯವನ್ನು ಕೊಟ್ಟಿದ್ದೀರಿ. ಅದಕ್ಕೆ ವಿಶೇಷವಾಗಿ ತಮ್ಮೆಲ್ಲರೂ ಕೂಡ ಶುಭವನ್ನು ಕೊಡ್ತೇವೆ. ನಮ್ಮ ಕರ್ನಾಟಕ ರಾಜ್ಯದ ಆರ್ಥಿಕ ವ್ಯವಸ್ಥೆಯಲ್ಲಿ ವಿಶೇಷವಾಗಿ ಸೇವಾ ಕ್ಷೇತ್ರದಲ್ಲಿ ಇಡೀ ದೇಶಕ್ಕೆ ನಮ್ಮ ಪಾಲು ಹೆಚ್ಚಿದೆ. ಜಿ ಡಿ ಪಿ ಆಫ್ ಇಂಡಿಯಾದಲ್ಲಿ ಕರ್ನಾಟಕದ ಶೇರ್ ಬಹಳ ಇದೆ. ಸರ್ವಿಸ್ ಸೆಕ್ಟರ್, ಇಂಡಸ್ಟ್ರಿಯಲ್ ಸೆಕ್ಟರ್ಗಿಂತಲೂ ಕೂಡ ಹೆಚ್ಚು ಸರ್ವಿಸ್ ಅನ್ನು ಕೊಡುವಂಥದ್ದು. ಅದರಲ್ಲಿ ಮಾನವ ಸಂಪನ್ಮೂಲಗಳನ್ನ ಪೂರೈಕೆ ಮಾಡುವಂತಹ ಗುತ್ತಿಗೆದಾರರು ನಿಮ್ಮ ಶ್ರಮವೂ ಕೂಡ ಬಹಳ ಇರುತ್ತೆ. ಇವತ್ತು ಔದ್ಯಮಿಕ ಕ್ಷೇತ್ರ ಹಾಗೆ ಸೇವಾ ಕ್ಷೇತ್ರದಲ್ಲಿ ಬ್ಯಾಂಕಿಂಗ್ ಇರ್ಬೋದು, ಹೋಟೆಲ್ಸ್ ಇರ್ಬೋದು, ಬೇರೆ ಬೇರೆ ಉದ್ಯಮಗಳು ಬೆಳೆಯುವಂತಹ ಸಂದರ್ಭದಲ್ಲಿ ಶಾಲಾ ಕಾಲೇಜುಗಳಿರ್ಬೋದು, ಆಸ್ಪತ್ರೆಗಳಿರ್ಬೋದು, ಹೀಗೆ ವಿವಿಧ ಕ್ಷೇತ್ರಗಳ ಬೆಳವಣಿಗೆಗೆ ಮಾನವ ಸಂಪನ್ಮೂಲ ಅತ್ಯಂತ ಪ್ರಮುಖ ಆಗುತ್ತೆ. ಈ ಮಾನವ ಸಂಪನ್ಮೂಲದ ಹೊಂದಾಣಿಕೆ ಸರಿಯಾಗಿದ್ರೆ ಉತ್ಪಾದನಾ ಕಾರ್ಯಕ್ರಮಗಳು ಎಲ್ಲವೂ ಕೂಡ ಚೆನ್ನಾಗಿ ನಡೀತದೆ, ವ್ಯಾಪಾರ ಉದ್ಯಮಗಳು ಕೂಡ ಚೆನ್ನಾಗಿ ನಡೀತದೆ. ಆ ದೃಷ್ಟಿಯಿಂದ ಇವತ್ತು ಕರ್ನಾಟಕ ರಾಜ್ಯ ಮಾನವ ಸಂಪನ್ಮೂಲಗಳ ಪೂರೈಕೆದಾರರ ಗುತ್ತಿಗೆದಾರರ ಸಂಘ ವಿಶೇಷವಾಗಿ ನಮ್ಮ ಗಾಂಧಿನಗರದಲ್ಲಿ ಹಾರ್ಟ್ ಆಫ್ the ಸಿಟಿನಲ್ಲಿ ಪ್ರಾರಂಭ ಮಾಡ್ತಾ ಇದ್ದು, ಎಲ್ಲ ದೂರ ಭಾಗದಿಂದ ನಮ್ಮ ಬೀದರ್, ಬಿಜಾಪುರ, ಗುಲ್ಬರ್ಗ, ಧಾರವಾಡ ಕಡೆಯಿಂದಲೂ ಕೂಡ ಎಲ್ಲರೂ ಬಂದಿದ್ದಾರೆ. ಬಹಳ ಪ್ರೀತಿಯಿಂದ ರಾಜ್ಯ ಮಟ್ಟದ ಒಂದು ಕಚೇರಿ ಇವತ್ತು ಉದ್ಘಾಟನೆ ಮಾಡೋ ಸಮಯದಲ್ಲಿ ಎಲ್ಲರೂ ಒಗ್ಗಟ್ಟಾಗಿರಬೇಕು. ಒಂದು ಯೂನಿಟಿ ಇಟ್ಕೊಂಡು ಈ ಒಂದು ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಲಿಕ್ಕೆ ನಿಮ್ಮ ಸಂಘದ ಮೂಲಕ ರಾಜ್ಯದ ಆರ್ಥಿಕ ವ್ಯವಸ್ಥೆಗೆ ಅನುಕೂಲ ಆಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಮಹಾಲಿಂಗೇಗೌಡರು ಮತ್ತು ಎಲ್ಲ ತಂಡಕ್ಕೆ ವಿಶೇಷವಾಗಿ ಶುಭವನ್ನು ಕೋರಿ ನಮಸ್ಕಾರವನ್ನು ಸಲ್ಲಿಸಿ ನಿಮಗೆ. ಜೈ ಶ್ರೀ ಗುರುದೇವ.
ಗುರುದೇವರನ್ನ ಸ್ಮರಿಸಿಕೊಳ್ತಾ ನಿಶ್ಚಾನಂದ ಮಹಾಸ್ವಾಮಿಗಳವರಿಗೆ ಸಮರ್ಪಿಸಿ ಈ ಒಂದು ಬಾಲಕೃಷ್ಣ ಆ, ನಮ್ಮ ಮಾನವ ಸಂಪನ್ಮೂಲ ಅಧ್ಯಕ್ಷರಾದಂತಹ ಮಾಲಿಂಗ ಗೌಡರವರೇ, ಎಲ್ಲ ಪದಾಧಿಕಾರಿಗಳೇ, ಆತ್ಮೀಯರೇ, ಇದು ಪ್ರಾರಂಭವಾಗಿ ಬಹಳ ದಿವಸದಿಂದ ಈ ಸಂಘ ನಡ್ಕೊಂಡು ಬರ್ತಾ ಇದೆ. ಇತ್ತೀಚಿನ ದಿವಸಗಳಲ್ಲಿ ಸ್ವಾಮೀಜಿ ಹೇಳಿದಾಗೆ ನಿಮ್ಮ ಕ್ಷೇತ್ರ ವಿಸ್ತಾರಗೊಳ್ತಾ ಇದೆ. ಎಲ್ಲಾ ಕ್ಷೇತ್ರಗಳಿಗೂ ಕೂಡ ನಿಮ್ಮ ಸೇವೆ ಅತ್ಯಂತ ಅಗತ್ಯವಾಗಿ ಬೇಕಾಗಿರುವಂತಹದ್ದು. ಇವತ್ತೇನಾಗ್ತಾ ಇದೆ ಅಂದ್ರೆ, ನಿಮ್ಮ ಸೇವೆ ಇಲ್ಲದಿದ್ರೆ ಕೆಲವು ಸಂಸ್ಥೆಗಳು ನಡೆಯಕ್ಕೆ ಸಾಧ್ಯವೇ ಇಲ್ಲ ಅನ್ನುವ ಸ್ಥಿತಿಯಲ್ಲಿ ನಿಮ್ಮ ಒಂದು ಸೇವೆ ನಡ್ಕೊಂಡು ಬರ್ತಾ ಇರುವಂತಹದ್ದು. ಯಾಕೆಂತಂದ್ರೆ ನೀವು ಅನೇಕ ವಿಧದಲ್ಲಿ ಕೂಡ ಆ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ನೀವು ಮಾನವ ಸಂಪನ್ಮೂಲವನ್ನು ಒದಗಿಸಿಕೊಳ್ಳುವಂತ ಕೆಲಸವನ್ನು ಮಾಡಿ ಆ ಸಂಸ್ಥೆಗಳು ಉತ್ತಮವಾಗಿ ನಡೆಯೋದಕ್ಕೆ ನಿಮ್ಮ ಸಹಕಾರ, ನಿಮ್ಮ ಕೊಡುಗೆ, ನಿಮ್ಮ ಸೇವೆ ಸ್ಮರಣೀಯವಾಗಿರುವಂತಹದ್ದು. ಶ್ರೀಗಳವರು ಹೇಳಿದ ಹಾಗೆ ನಮ್ಮ ದೇಶದ ಆರ್ಥಿಕ ಪ್ರಗತಿಗೆ ಅಥವಾ ನಮ್ಮ ರಾಜ್ಯದ ಆರ್ಥಿಕ ಪ್ರಗತಿಗೆ ನಿಮ್ಮ ಕೊಡುಗೆ ಕೂಡ ಬಹಳಷ್ಟು ಮಹತ್ವಪೂರ್ಣವಾಗಿರುವಂತಹದ್ದು. ಈ ನಿಟ್ಟಿನಲ್ಲಿ ಇವತ್ತು ಮಾನವ ಸಂಪನ್ಮೂಲ ಅನ್ನುವಂತಹದ್ದು ಅತ್ಯಂತ ದೊಡ್ಡ ಒಂದು ಶಕ್ತಿ ಇದ್ದ ಹಾಗೆ, ಮಾನವನೇ ದೊಡ್ಡವನಾಗಿರುವಂತಹ ಅಂತಹ ಮಾನವೀಯ ಮೌಲ್ಯವನ್ನ ಹೆಚ್ಚಿಸಿ ಮಾನವ ಶಕ್ತಿಯನ್ನ ಸದ್ಬಳಕೆ ಮಾಡಿಕೊಳ್ಳುವಂತ ಕೆಲಸವನ್ನು ನೀವೆಲ್ಲರೂ ಕೂಡ ಮಾಡ್ತಾ ಇದ್ದೀರಿ. ಏಕೆಂದ್ರೆ ಇವತ್ತು ನೀವು ಅನೇಕರಿಗೆ ಉದ್ಯೋಗವನ್ನ ಕೊಡ್ತಾ ಇದ್ದೀರಿ. ನೀವು ನೀವು ಬಹಳಷ್ಟು ಜನರ ಸಂಸಾರವನ್ನ ಸಾಗಿಸ್ ಅವರಿಗೆಲ್ಲ ಸಂಸಾರ ನಡೆಸಲಿಕ್ಕೆ ಒಂದು ಆಶ್ರಯವನ್ನ ಕೊಡ್ತಾ ಇದ್ದೀರಿ, ಅವರ ಮಕ್ಕಳ ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರಿ. ಅದ್ರ ಜೊತೆಗೆ ಈ ಸಂಸ್ಥೆಗಳೆಲ್ಲವೂ ಕೂಡ ಕಾರ್ಯನಿರ್ವಹಿಸಲಿಕ್ಕೆ ಬಹಳಷ್ಟು ಸೇವೆಯನ್ನು ಒದಗಿಸುವಂತ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದೀರಿ. ಶ್ರೀಗಳು ಹೇಳಿದಾಗೆ ಸೇವಾ ವಲಯ ಇವತ್ತು ಸೇವಾ ಕ್ಷೇತ್ರವೂ ಕೂಡ ಅತ್ಯಂತ ಮಹತ್ವಪೂರ್ಣವಾಗಿರುವಂತಹದ್ದು. ಆ ನಿಟ್ಟಿನಲ್ಲಿ ನಿಮ್ಮ ಈ ಒಂದು ಕಾರ್ಯ ಇನ್ನೂ ಕೂಡ ಚೆನ್ನಾಗಿ ನಡೆಯಲಿ. ಇದು ರಾಜ್ಯ ಮಟ್ಟದ ಒಂದು ಸಂಘ ಆಗಿರುವಂತಹದ್ದು. ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇವತ್ತು ನಿಮ್ಮ ಸೇವೆ ಇವತ್ತು ಉತ್ತಮವಾಗಿ ನಡ್ಕೊಂಡು ಬರ್ತಾ ಇದೆ. ಇದು ಮತ್ತಷ್ಟು ಎಲ್ಲರ ಪ್ರೀತಿಗೆ ಪಾತ್ರ ಆಗುವಂತ ರೀತಿಯಲ್ಲಿ ಈ ಸಂಘದ ಮತ್ತು ಸಂಸ್ಥೆಗಳ ಸೇವೆಗಳು ಚೆನ್ನಾಗಿ ನಡೀಲಿ ಅಂತ ಹಾರೈಸ್ತಾ, ಇವತ್ತು ಈ ಕಾರ್ಯಕ್ರಮಕ್ಕೆ ನಿನ್ನೆ ತಾನೇ ದಯಾನಂದ ನಮ್ಮ ದಯಾನಂದ ಬಂದು ಸಾಯಂಕಾಲ ರಾತ್ರಿ ಎಲ್ಲ ಬರಬೇಕು ಅಂತ ಹೇಳಿ, ಎಲ್ಲಪ್ಪ ಟೈಮ್ ಆಗಲ್ಲ ಅಂತ ಹೇಳಿದೆ. ಇಲ್ಲ ಬರಲೇಬೇಕು ಅನ್ನೋದಕ್ಕೆ ಬಹಳ ಪ್ರೀತಿ ಬಂದಕ್ಕೆ ಬಹಳ ಸಂತೋಷ ಆಯ್ತು. ಶ್ರೀಗಳು ಬರ್ತಾ ಇದ್ರೆ ಗೊತ್ತಿರಲಿಲ್ಲ ನಮಗೆ. ಬಂದ್ಮೇಲೆ ಬಹಳ ಶ್ರೀಗಳು ಕರೆಸಿದಾರಪ್ಪ, ಬಹಳ ಸಂತೋಷ ಅಂತ ಅನಿಸ್ತು. ಅವ್ರಿಗೂ ಏನು ಹೇಳಿಲ್ಲ, ಯಾಕೆಂದ್ರೆ ಒಟ್ಟಿನಲ್ಲಿ ಒಂದು ಒಳ್ಳೆ ಕಾರ್ಯವನ್ನು ನೀವು ಮಾಡ್ತಾ ಇದ್ದೀರಿ. ಒಬ್ಬೊಬ್ಬರ ಅಧ್ಯಕ್ಷತೆಯ ಸಂದರ್ಭದಲ್ಲಿ ಒಂದೊಂದು ಗುರುತನ ಬಿಟ್ಟು ಹೋಗ್ಬೇಕು. ಯಾವತ್ತೂ ಕೂಡ ಈ ಸಂಸ್ಥೆಯ ಬೆಳವಣಿಗೆಗೆ ಸ್ವಂತ ಒಂದು ಕಟ್ಟಡ ಮಾಡಿ ನೀವೆಲ್ಲ ಸೇರಿ. ಇವತ್ತು ನೋಡಿ ಮೂವತ್ತೈದು ಸಾವಿರ ಬಾಡಿಗೆ ಕೊಡ್ಬೇಕು. ನೀವು ಅಡ್ವಾನ್ಸ್ ಎಷ್ಟು ಕೊಡ್ಬೇಕು? ಅದು ಈ ಸೆಂಟ್ರಲ್ಲಿ ನಮ್ಮ ನಮ್ಮ ಹೃದಯ ಭಾಗದಂತಿರುವಂತಹ ಈ ಒಂದು ಗಾಂಧಿನಗರದಲ್ಲಿ ನೀವು ಇಂತಹ ಒಂದು ಕೃತ್ಯ ಮಾಡಬೇಕಾದ್ರೆ ಎಷ್ಟೊಂದು ನೀವು ದುಡ್ಡನ್ನ ವ್ಯಯಿಸಬೇಕಾಗಿರುವಂತಹದ್ದು. ಮುಂದಿನ ದಿವಸಗಳಲ್ಲಿ ನಿಮ್ಮದೇ ಆದ ಒಂದು ಕಟ್ಟಡ ಮಾಡಿ ಅದರ ಬಾಡಿಗೆ ಬಂದು ನಿಮಗೂ ನಡ್ಕೊಂಡು ಹೋಗ್ಬೇಕು, ನೀವು ಚೆನ್ನಾಗಿರ್ಬೇಕು. ಆ ರೀತಿಯಲ್ಲಿ ಮುಂದಿನ ದಿವಸಗಳಲ್ಲೂ ಕೂಡ ಅದನ್ನ ಸಾಧಿಸುವಂತ ಕೆಲಸವನ್ನ ಮಾಲಿಂಗೇಗೌಡರು ಮಾಡಬೇಕು. ನೀವು ನಿಮ್ಮದೇ ಆದ ಒಂದು ನಿವೇಶನ ಮಾಡಿಕೊಂಡು ಅದನ್ನ ಕಟ್ಟುವಂತ ಕೆಲಸವನ್ನು ಮಾಡಲಿ ಅಂತ ಹಾರೈಕೆಯನ್ನು ವ್ಯಕ್ತ ಮಾಡ್ತಾ ಸಂಘಕ್ಕೆ ಶುಭವನ್ನು ಕೋರ್ತಾ.